ಈ ಒಂದು ಪತ್ರಿಕಾಗೋಷ್ಠಿಗೆ ಪತ್ರಿಕಾ ಬಳಗದ ಎಲ್ಲ ನನ್ನ ಮಿತ್ರರಿಗೆ ಮತ್ತು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಮತ್ತು ಈ ಕ್ಷೇತ್ರದ ಶಾಸಕನ ಭ್ರಷ್ಟಾಚಾರ ಮತ್ತು ದುರಾಡಳಿತ ಜೊತೆಗೆ ಏನಪ್ಪ ಅಂದ್ರೆ ಸುಳ್ಳು ಅಟ್ರಾಸಿಟಿ ಕೇಸುಗಳನ್ನು ದಾಖಲಿಸೋದು. ಇಲ್ಲಿ ನಿನ್ನೆ ತಾನೇ ಈ ಕ್ಷೇತ್ರದ ಶಾಸಕ ನಿನ್ನೇನೋ ಕಂಟಿ ಸರ್ಕಲ್ ಬೇಸರಾಗಿ ಬಂದು ಇಲ್ಲೇ ನಿಮ್ಮ ಮನೆ ಮುಂದನ ಬಸವೇಶ್ವರ ಸರ್ಕಲ್ಗೆ ನಾನು ಸ್ಟೇಜ್ ಹಾಕಿನಿ ಅಂತೇನೋ ಭಾಷಣ ಮಾಡಿದಂತ ಕೇಳಿದೆ ನಾನು. ಯಾವ ಪುರುಷಾರ್ಥಕ್ಕೆ ಬಸವೇಶ್ವರ ಸರ್ಕಲಲ್ಲಿ ಸ್ಟೇಜ್ ಹಾಕಿದ್ದು ಗೊತ್ತಾಗಲಿಲ್ಲ. ಏನಿತ್ತು ನಿನ್ನೆ? ಗಾಂಧಿ ಜಯಂತಿ. ಗಾಂಧಿ ಜಯಂತಿ ಪ್ರಯುಕ್ತವಾಗಿ ಹಾಕಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಏನು ಮಾತಾಡಬೇಕು ಅನ್ನೋ ಒಂದು ವ್ಯವಧಾನ ಇರದೇ ಇರತಕ್ಕಂಥ ಒಬ್ಬ ಭ್ರಷ್ಟ ಶಾಸಕನಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಯಾರು ಈ ಕಂಟಿ ಸರ್ಕಲ್ನಾಗ ಹಾಕು, ಬಸವೇಶ್ವರ ಸರ್ಕಲ್ನಾಗ ಹಾಕು, ಉತ್ತರ ನಾನು ನಿನ್ಗೆ ಕೊಡಬೇಕಾಗಿಲ್ಲ. ನಾನು ಕೊಡ್ತೀನಿ, ಜನರಿಗೆ ನಾನು ಕೊಡ್ತೀನಿ. ನಿನಗೆ ತಾಕತ್ತು ದಮ್ಮಿದ್ರೆ ನಡಿ ಬಾ, ನಾನು ಬರ್ತೀನಿ. ಎಲ್ಲೆಲ್ಲ ಅನಧಿಕೃತ ಪಾಯಿಂಟ್ ಅದಾವಲ್ಲ, ಮರಳು ಪಾಯಿಂಟ್, ಅಲ್ಲಿಗೆ ಬರ್ತೀಯಾ? ತೊಂಡಾಳಾಗದ, ಕರಡ್ಯಾಗದ, ತುಂಬದ ಹತ್ರ ನಡೆದಾವ, ದಾಸವಾಳಾಗದ. ದಾಸವಾಳಗಂತೂ ಒಳ್ಳೆ ಹೊಳೆ ದಂಡಿಗೆ ಅನಧಿಕೃತವಾಗಿ ಮುಳುಗಡೆ ಆದ ಪ್ರದೇಶದಲ್ಲಿ ಹೊಡೆದಿದ್ದಾರೆ. ಬಾ ಹೋಗೋಣ ಬಾ ದಾಸವಾಳಕ್ಕೆ. ಉತ್ತರ ಕೊಡಬಾ ಇಲ್ಲ ಜನರ ಎದುರಿಗೆ. ನಾನೇ ಕೊಡಂತಲ್ಲ, ನಾನು ಬರ್ತೇನೆ ಬಾ, ಅವ್ರಿಗೆ ಉತ್ತರ ಕೊಡು ಜನರಿಗೆ. ನೀನೇನು ಕಡದು ಕಟ್ಟಿ ಹಾಕಿ ಅಂತ. ಹಣೆ ಬರಕ ಇಷ್ಟು ಮಳೆ ಆಗೈತೆ, ಇಷ್ಟು ನೀರೈತೆ ಒಳಗ, ನೀರಿಲ್ಲ ಅಂತೇಳಿ ನಿನ್ನ ಮನೆತನ ಕೊಡ ತಗೊಂಬಂದ್ರೆ ನಾಚಿಕೆ ಬರಲಿಲ್ಲ. ರಸ್ತೆಗಳು ನೋಡು, ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದನ ಎಷ್ಟು ಗುಂಡಿಗಳು ಬಿದ್ದಾವ. ಊರಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲವೂ ಹಾಳಾಗಿ ಹೋಗ್ಯಾವ. ಇಲ್ಲಿವರೆಗೂ ಈ ಸರ್ಕಾರದಿಂದ ಒಂದೇ ಒಂದು ಬಜೆಟ್ ಅನ್ನು ತರದೆ ಆಯ್ತು ತಂದೆಯಾ ಆ IB ಒಳಗೆ CC road ಮಾಡ್ತಾನೆ. ನಾನು ಯಾರೇ ಹೇಳಿದ್ರು ಏನು ನಾನು ನಡತ್ತಲ್ಲ ಅಂದ, IB compound CC road ಅಂತ. ಅದು ಕಂಪೌಂಡ್ ಹತ್ರ ಆಗ್ಬೇಕಂತ, ಯಾಕಂದ್ರೆ ಏನೇನು ಅಲ್ಲಿ ಕಾಳದಂದೆ ನಡೀತಾವೆಲ್ಲ ಮುಚ್ಚಬೇಕಂತ, ಹೊರಗಿನಲ್ಲಿ ಕಾಣಬಾರ್ದು.
CC road ಏನು ಅವಶ್ಯಕತೆ ಐತಪ್ಪ ಇಲ್ಲ? ಇಲ್ಲೇ ತಾಲೂಕಿನಾದ್ಯಂತ ಇಲ್ಲೇ ಬೇಡ, ಇಲ್ಲ ಗೊರವಾಳ ಕ್ರಾಸಿಂದ ತುಂಬತನ ಹೋಗು, ಎಷ್ಟು ಗುಂಡಿ ಬಿದ್ದಾವ, ಎಷ್ಟು ಗುಂಡಿ ಬಿದ್ದಾವ. ಹಾಡು ಹೋಗ್ಲೇನ ಮರಳು ದಂಧೆ ಕಳ್ಳದಂಧೆ ನಡೀತದ, ಇಸ್ಪಟ್ ದಂಧೆಗಳು ನಡೀತಾ ಇದ್ದಾವೆ, ಏನೇನು ಮುಚ್ಚಿಲ್ಲ ಅವು, ಅವು ನಡೀತಾ ಇದ್ದಾವೆ. ನನಗೆ ಒಂದೇ ಒಂದು ತೋರಿಸ್ಬಿಟ್ರೆ ನಾನು ರಾಜಕೀಯ ನಿವೃತ್ತಿ ಅಂತ ಒಂದು ಘೋಷಣೆ ಮಾಡಿದ್ದ. ಎಸ್ ಅದಾವ, ಹತ್ತಾರು ಅದಾವ, ಒಂದಲ್ಲ ಎರಡಲ್ಲ. ಘೋಷಣೆ ಮಾಡ್ತೀಯಾ? ನಿನ್ನಂಥ ಭ್ರಷ್ಟ ಶಾಸಕನಿಗೆ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ನಂದಿಲ್ಲ. ನೀನು ಜನರಿಗೆ ಉತ್ತರ ಕೊಡಬೇಕಾಗಿದೆ. ಅಧಿಕೃತವಾಗಿರ್ತಕ್ಕಂಥ ಏನು ಪಾಯಿಂಟ್ಗಳು ಅದಾವ ಅವನ್ ಬಂದ್ ಮಾಡಿ ಸರ್. ಯಾಕಂದ್ರೆ ಅವು ಚಾಲು ಇದ್ರೆ ಇವಕ್ಕ ಅನಧಿಕೃತ ಇದಕ್ಕ ಸಮಸ್ಯೆ ಆಗುತ್ತೆ. ಸಮಸ್ಯೆ ಅಂದ್ರೆ ಏನು? ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಇಲ್ಲಿ ನೋಡಿ, ಸರ್ವೆ ನಂಬರ್ 17, ನಿನ್ನ ಹತ್ರ ದಮ್ಮು ತಾಕತ್ತಂತಿಲ್ಲ. ಸರ್ವೆ ನಂಬರ್ 17 ಇಂಗ್ಳಿಗಿದೆ, ತೋರ್ಸಪ್ಪ ಎಲ್ಲೈತೆ ಲೈಸೆನ್ಸ್, ಎಲ್ಲೈತೆ ತೋರ್ಸು. ದಾಸವಾಳ ಹೊಳಿದಂಡಿ ಹೊಡೆದ್ರಲ್ಲಿ ಯಾರು ಲೈಸೆನ್ಸ್ ತಗೊಂಡ್ರೆ ತೋರ್ಸು. ಇದನ್ನೆಲ್ಲ ಲೂಟಿ ಮಾಡಕ್ಕೆ ಕುಂತು ಮತ್ತು ನಮ್ಮ ಟೂರಿಂಗ್ ಪ್ಯಾಕೇಜ್ ಅಂತ ನೀ ಎಲ್ಲಿ ಕುಂತಿದ್ದೆ? ಒಬ್ಬ ಜನಪ್ರತಿನಿಧಿ ಆದವಾಗ ಭೇಟಿ ಆಗ್ಬೇಕಾದ್ರೆ ಎರಡೆರಡು ಗೇಟ್ ಅದು ರಿಸಾರ್ಟ್ನಾಗ ಕಾಯ್ಬೇಕು ಅವ್ರ ಗೇಟ್ನ ಹೊರಗ. ಗೇಟಿನ ಹೊರಗ ಈ ಕ್ಷೇತ್ರದ ಜನತೆ ಓಟ್ ಹಾಕಿದ ಪಾಪಕ್ಕೋಸ್ಕರ ಪಶ್ಚಾತ್ತಾಪಕ್ಕೋಸ್ಕರ ಹೋಗಿ ನಿನ್ನ ಗೇಟ್ ಮುಂದೆ ಕಾಯ್ಬೇಕಾ? ನಿನ್ನಿಂದ ನಾ ಕಲಿಬೇಕಾ? ನಾ ಎಲ್ಲಿ ಮಕ್ಕೋಬೇಕು? ಅಲ್ಲಿ ವ್ಯವಸ್ಥೆ ಮುದುಗಲ್ಲ ಎಂದು ಬಂದು ನೋಡಿದ್ದಪ್ಪ. ಮತ್ತೆ BJP RSS ದೇಶ ಒಡೆಯೋ ಕೆಲಸ ಮಾಡಿದಂತ, ದೇಶ ಇಬ್ಬಾಗ ಮಾಡೋ ಕೆಲಸ ಮಾಡಿದಂತ RSS. RSS ದೇಶ ಒಗ್ಗೂಡಿಸುವ ಕೆಲಸವನ್ನು ಮಾಡಿತು. ಈ ದೇಶ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ದೇಶ ಒಡೆದಿರ್ತಕ್ಕಂಥದ್ದು ಪಾಕಿಸ್ತಾನದ ಹುಟ್ಟಿಗೆ ಕಾರಣೀಭೂತರಾಗಿರ್ತಕ್ಕಂಥ ಜಿನ್ನಾರವರು ಈ ದೇಶವನ್ನು ಇಬ್ಬಾಗ ಮಾಡಲಿಕ್ಕೆ ಕಾರಣ.
ನೆಹರು, ಜಿನ್ನ ಸೇರಿ ಈ ದೇಶ ಇಬ್ಬಭಾಗ ಮಾಡಿದರ ಹೊರತಾಗಿ RSS ಈ ದೇಶವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡಿದೆ. ಪೂರ್ವ ಈಶಾನ್ಯದ ರಾಜ್ಯಗಳನ್ನು ಅಂದಿನ RSSನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರೇನಿದ್ದಾರಲ್ಲ, ಅವರೆಲ್ಲ ಕಡೆನೂ ಹೋಗಿ ಎಲ್ರಿಗೂ ತಿಳುವಳಿಕೆ ಹೇಳಿ ಭಾರತ ದೇಶದಲ್ಲೇ ಉಳಿಸಲಿಕ್ಕೆ ಕಾರಣೀಭೂತರು ಯಾರಂದ್ರೆ RSS. ಈಶಾನ್ಯ ಭಾರತದ ರಾಜ್ಯಗಳೇನಿದಾವಲ್ಲ, ಅವೆಲ್ಲ ರಾಜ್ಯಗಳನ್ನು ಭಾರತ ದೇಶದಲ್ಲಿ ಉಳಿಸ್ಲಿಕ್ಕೆ ಕಾರಣ RSS. ಅದರ ಅರಿವೂ ಇಲ್ಲ, ಬರೀ ಮಾತಾಡೋದು. ಮೈಕ್ ಸಿಕ್ಕತ್ತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದು. ಇನ್ನೊಂದು ಮುಂದೊಂದು ನಾಲ್ಕು ಕುಂತಿರ್ತಾವ, ಅವು ಕೊಡನ್ ಚಪ್ಪಳಿಗೆ ಸೀಳಿಗೆ ಹೊಡಿಸ್ಬಿಟ್ರೆ ಆಯ್ತಲ್ಲ. ಏನು ಕ್ಷೇತ್ರದ ಅಭಿವೃದ್ಧಿ ಆಗೈತೆ 2.5 ವರ್ಷದಾಗ? ಏನಿದೆ? ಯಾವ ಕೆಲಸ ಮಾಡಿಯಪ್ಪ? ನೀರಿಲ್ಲಂತ ಹೊಯ್ಕೋತಾರೆ 24/7. ಅಷ್ಟೇ ಅಲ್ಲ, ಇವತ್ತೀಗ ಅಲ್ಲೇನು ಸುವರ್ಣ ಸಂಭ್ರಮ ಮಾಡ್ತಾನಂತ ಇದ್ರಾಗ, ಇದ್ರ ಎಲ್ಲಿ ಹುನಗುಂದಾಗ ಯಾವ ಅಭಿವೃದ್ಧಿ ಕೆಲಸ ಮಾಡಿದ್ಯಾ? ಕೋರ್ಟ್ ಕಟ್ಟಡ ನೀ ಕಟ್ಟಿಯಾ? ಮಿನಿ ವಿಧಾನಸೌಧ ನೀ ಕಟ್ಟಿಯಾ? ಬಸ್ ಸ್ಟ್ಯಾಂಡ್ ನೀ ಕಟ್ಟಿಯಾ? ಕಾಲೇಜ್ ಹೈ ಸ್ಕೂಲಿಂದ ಹಿಡಿದು PUC ಕಾಲೇಜಿಂದ ಹಿಡಿದು ಡಿಗ್ರಿ ಕಾಲೇಜ್ವರೆಗೆ ಕಟ್ಟಿದವ್ರು ಯಾರು? ನೀ ಕಟ್ಟಿದೀಯಾ? ನಾಚಿಕೆ ಬರೋದಿಲ್ಲ, ಮಾನ ಮರ್ಯಾದಿಲ್ಲ. ನಾನು ನಮ್ಮ ಸರ್ಕಾರದಲ್ಲಿ ಮಾಡಿರೋದು ನಾ ಮಾಡೀನಿ ನಾ ಮಾಡೀನಿ ಅಂತ ಎಲ್ಲ ಮೂರು ಬಿಟ್ಟು ನಿಂತು ಮೈಕ್ ಬಂದು ಹೊಡ್ಕೊಂತೀಯಲ್ಲ, ಏನಾರ ಐತೆ ನಿನ್ನ ಹತ್ರ? ನಿನ್ನಂಥವ್ರು ಕೂಡ ನಾವು ಉತ್ತರ ಕೊಡೋಕೆ ಬರೋದು. ಹೇಳಿ ಅವನ್ನ ತೋರ್ಸು. ಕೋರ್ಟ್ ಕಟ್ಟಡ, ಮಿನಿ ವಿಧಾನಸೌಧ, ಡಿಗ್ರಿ ಕಾಲೇಜು ಯಾವಾಗ ಯಾವಾಗ ಏನೇನು ಮಾಡಿದ್ವು ತಗ್ಸ್. ನೀರಾವರಿ ನೀ ಮಾಡಿದ? ಏನು ನಿನ್ನ ಹತ್ರ ಐತೆ ಅಂತ ನಾನು ನಿನ್ನ ಮುಂದೆ ಬಂದು ಮಾತಾಡಕ್ಕೆ ಬರಲಿ. ನಿನಗೇನಾರ ಜ್ಞಾನ ಪರಿಜ್ಞಾನ ಏನಾದರೂ ಇದ್ದಿದ್ರೆ ಕೊಡ್ಬೋದಾಗಿ, ಚಾಲೆಂಜ್ ಮಾಡ್ಬೋದು. ನಿನ್ನ ಹತ್ರ ಇರೋವೇ ಮೂರೇ ಮೂರು ಕ್ಯಾರೆಕ್ಟರ್. ಒಂದು ಎಲ್ಲಿ ಏನು ಸಿಗುತ್ತೆ ಅದನ್ನು ಹೊಡೆಯೋದು, ಒಂದು ಉತ್ತಾರ ತಗೊಂಡ್ರೆ ನಿನಗೆ ಲಂಚ ಮುಟ್ಬೇಕಂತಂದ್ರೆ ಇನ್ನು ಯಾವ ಪರಿಸ್ಥಿತಿಯಲ್ಲಿ ಇವತ್ತು ಈ ಕ್ಷೇತ್ರ ಐತೆ?
ಯಾವ ಪರಿಸ್ಥಿತಿಯಲ್ಲಿ ಈ ಕ್ಷೇತ್ರ ಐತಿ? ನಿನ್ನ ಹಣೆ ಬರದಿಂದನ ಇಲ್ಲಿ ಖರೀದಿ ಆಗವು ಗುಳೇದಗುಡ್ಡ, ಬದಾಮಿ, ಬಾಗಲಕೋಟೆ ಬೇರೆ ಬೇರೆ ಕಡೆ ಹೊಂಟಾವ. ಇಲ್ಲ ಖರೀದಿ ಆಗಲ್ವ? ಯಾಕಂದ್ರೆ ಖರೀದಿ ಆದ ತಕ್ಷಣ ಮೊದಲು ಇವಂಗ ಹೋಗ್ಬೇಕು ಕಮಿಷನ್. ಇಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಯಾರೋ ಮಾಡಿದ್ರೆ ನಿಮ್ಮಪ್ಪನ ಮನೆ ಆಸ್ತಿನ ಯಾರೋ ಏನೇ ಮಾಡಿಸಿದ್ರ ದುಡ್ಡು ತಂದು ಕೊಡ್ಬೇಕು. ಅವ್ರು ಕಷ್ಟಪಟ್ಟು ಅವ್ರು ಏನೇನೋ ಮಾಡಿದ್ರು ನಾವು ವಸೂಲಿ ಮಾಡ್ತೀಯಲ್ಲ, ತಗೊಂತೀಯಲ್ಲ, ನಾಚಿಕೆ ಬರೋದಿಲ್ಲ, ಮಾನ ಮರ್ಯಾದಿಲ್ಲ. ಇಂಥವ್ರು ಕೂಡ ಚಾಲೆಂಜ್ ಮಾಡಕ್ ಬರ್ಬೇಕು, ನಿನ್ನಂಥವ್ರು ಕೂಡ ಚಾಲೆಂಜ್ ಮಾಡ್ತಾರೆ. ಬಾ ಹೋಗೋಣ. ಈ ಆ ಹೊಳಿ ಯಾರು ಕಳುವು ಮಾಡಿದ್ರು, ಈ ಹಳ್ಳ ಯಾರು ಕಳುವು ಮಾಡಿದ್ರು ತೋರಿಸ್ತೀನಿ, ಬರ್ತೀಯಾ? ದಮ್ಮು ತಾಕತ್ತು ನನಗೆಲ್ಲ ಉತ್ತರ ಕೊಡೋದು, ಅಲ್ಲಿ ಜನರಿಗೆ ಕೊಡ್ಬಾ. ನಾನು ನಿನ್ಕೊಂಡ್ ಹೇಳಿದ್ದೇನೋ ಉಚ್ನಾಗ ಗಿಚ್ನಾಗ ಕಡ್ದೈತೆ ನೋಡ್ರಿ ತೋರಿಸಂತ ಅವ್ರ ಮುಖಂಡರಿಗೆ. ಅವ್ರು ಏನೂ ಮಾಡಿಲ್ಲ ಕಾಣುತ್ತೆ, ಟ್ರೀಟ್ಮೆಂಟ್ ಕೊಡಿಸಿದ್ದಂಗೆ ಇಲ್ಲಿ ಕಾಣುತ್ತೆ ಕಾಂಗ್ರೆಸ್ಸಿನ ಮುಖಂಡರು ಅಷ್ಟೇ ಆಗಿರ್ಬೋದು ಬಹುಶಃ. ನಿನ್ನ ದರ್ಪು ದೌರ್ಜನ್ಯಕ್ಕ, ನಿನ್ನ ಬೊಗಳೆ ಮತ್ತು ಬೂಟಾಟಿಕೆ ಮಾತಿಗೆ ಯಾರು ಇಲ್ಲಿ ಎದುರಿಲ್ಲ, ತಿಳ್ಕೊಂಡಿರ್ಬೇಕು ನೀನು. ಅದೇ ಅಲ್ಲ ಪಾಪ ಜನ ಯಾಕೆ ಎದುರ್ತಾರ? ಏ ಏನ್ ಬಿಡಪ್ಪ ಸುಮ್ ಸುಮ್ಮನೆ ಒಣ ಕೇಸು, ನಿನ್ನ ಅಟ್ರಾಸಿಟಿ ಕೇಸ್ ನೀನು ಬಿಟ್ರೆ ಏನೈತೆ ನಿನ್ನದು ಶಾಸ್ತ್ರ ಏನಿಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೇನೆ, ಇದೇ ರೀತಿ ಮುಂದುವರೆದಿದ್ದ ಕರೆ ಅದ. ಅದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಶಕ್ತಿ ದೊಡ್ಡನಗೌಡಗೂ ಇದೆ ಅನ್ನೋದು ಮಾತನ್ನು ಹೇಳ್ತೇನೆ. ನಿಜವಾಗಿ ಯಾರ ಮೇಲೆ ಅನ್ಯಾಯ ಆಗಿದೆ ಅಂಥವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಕ್ಕೆ ನಮ್ದು ಯಾವುದೋ ಅಭ್ಯಂತರ ಇಲ್ಲ. ಸುಮ್ಮನೆ ಬಳ್ಳ ಸುಳ್ಳು ಬೋಗಸ್ ಕೇಸ್ಗಳು ಇನ್ಮೇಲೆ ಏನಾದರೂ ನೀವು ಮಾಡಿದ ಕರೆ ಆದ್ರೆ ನಿಮ್ಮ ಮೇಲೆ ಯಾವ ರೀತಿ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಅದರಲ್ಲಿ ಹಿಂಜರಿಯೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಸ್ಪಷ್ಟ ಎಚ್ಚರಿಕೆಯನ್ನ ಇಲಾಖೆಯವರಿಗೆ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಸುಮ್ಮನೆ ನೀವು MLA ಹೇಳ್ಯಾನ MLA ಹೇಳ್ಯಾನ ಅಂತೇಳಿ ಕೇಸ್ ಹೋಗಿ ಯಾರ್ಯಾರ ಮೇಲೇನೋ ಅಟ್ರಾಸಿಟಿ ಕೇಸ್ ಮಾಡೋದು. ಎಷ್ಟು ಕೇಸ್ಗಳು ಬೋಗಸ್ ಕೇಸ್ಗಳಾಗಿದ್ದಾವ್ರಿ?
ಕ್ಷೇತ್ರ ತುಂಬ ಯಾರ ಮಾತು ಕೇಳೋದು ಅವನ ಮೇಲೆ ಒಂದು ಅಟ್ರಾಸಿಟಿ ಕೇಸ್. ಇದಕ್ಕೆ ಯಾವಕ್ಕೆ ಎದುರದಿಲ್ಲ. ಎಷ್ಟು ಮಾಡಿಸ್ತೀವಿ ಮಾಡಿಸಿ ನೋಡೋಣಂತ. ಮುಂದೊಂದು ದಿನ ಜನ ಕಾದು ಕುಳಿತಿದ್ದಾರೆ, ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ನೀ ಏನೋ ತಿಳ್ಕೊಂಡಿರ್ಬೇಕು, ನನಗೆ ಯಾರು ಏನು ಮಾಡೋಕ್ಕಾಗಲ್ಲ, ನೀ ತಿಳ್ಕೊಂಡಿರ್ಬೇಕು. ಸರಿಯಾದ ಪಾಠವನ್ನು ಕಲಿಸ್ತಾರ ಅಧಿಕಾರಿಗಳು ಕೂಡ. ನಾನು ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳ್ತೇನೆ, ನಾನು ವಿಶೇಷವಾಗಿ ಪೊಲೀಸ್ ಇಲಾಖೆಯವರಿಗೆ ಎಚ್ಚರಿಕೆಯಿಂದ ಕಾನೂನಾತ್ಮಕವಾಗಿ ಕೆಲಸ ಮಾಡ್ತಾರೆ. ನಂದೇನು ಅಭ್ಯಂತರ ಇಲ್ಲ. ಯಾರ್ಯಾರು ಅನ್ಯಾಯ ಆಗಿದ್ರು ಅದು ಅಟ್ರಾಸಿಟಿ ಕೇಸ್ ಆಗುತ್ತಾ ಮಾಡ್ರಿ, ಬೇಡ ಅನ್ನಿಲ್ಲ. ಅದು ಸುಳ್ಳು ದಾಖಲೆಗಳನ್ನು ಏನು ಮಾಡ್ತಿರಲ್ಲ, ಅದಕ್ಕೆ ಸರಿಯಾದ ಕಾನೂನಾತ್ಮಕ ಕ್ರಮ ಜರುಗಿಸಲಿಕ್ಕೆ ನಾವು ಕೂಡ ತಯಾರಿದ್ದೀವಿ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.